ನ್ಯಾಯ ಕೊಡಿ ಅಂತ ಕೇಳೋಕೆ ಇನ್ನು ಯಾರು ಬಾಕಿ ಆಗಿಲ್ಲ ಅನ್ಸುತ್ತೆ. ಯಾಕಂತಂದ್ರೆ ಈ ವಿಚಾರ ನಿಮ್ಮಲ್ಲಿ ಹೇಳಲೇಬೇಕು. ಒಂದು ಹೋರಾಟ ನಡೆಯುತ್ತೆ, 12 ವರ್ಷಗಳ ಸುದೀರ್ಘವಾದಂತಹ ಹೋರಾಟ. ಅದಕ್ಕೆ ಬೆಂಬಲ ಸಿಗಲ್ಲ, ರಾಜ್ಯ ಸರ್ಕಾರದಿಂದ ಸಿಗ್ತಾ ಇಲ್ಲ, ಕೇಂದ್ರ ಸರ್ಕಾರದಿಂದ ಸಿಗ್ತಾ ಇಲ್ಲ, ಇನ್ನಿತರ ರಾಜಕೀಯ ಪಕ್ಷಗಳಿಂದ, ರಾಜಕೀಯ ನಾಯಕರುಗಳಿಂದ ಯಾರಿಂದಲೂ ಸಿಗ್ತಾ ಇಲ್ಲ. ಅಂದ್ರೆ ಏನಂತ ಮಾಡಬೇಕು, ಯಾವ ರೀತಿಯಲ್ಲಿ ಅಂತ ಮಾಡಬೇಕು, ನ್ಯಾಯ ಯಾವ ರೀತಿಯಲ್ಲಿ ದೊರಕಬೇಕು ಕಾನೂನಾತ್ಮಕವಾಗಿ ಅಂತ ಅಂದ್ರೆ, ಮೊನ್ನೆ ಹೈಕೋರ್ಟ್ನಿಂದ ಎಲ್ಲಾ ಅರ್ಜಿಗಳು ವಜಾ ಆಗಿದೆ. ಏನು ಸುಪ್ರೀಂ ಕೋರ್ಟ್ ಒಂದೇ ದಾರಿ ಎಂಬಂತೆ ಇವತ್ತು ಬಾಕಿ ಆಗಿದೆ. ಸೊ ನ್ಯಾಯ ಯಾರಲ್ಲಿ ಕೇಳಬೇಕು ಅನ್ನೋದು ತೋಚದೆ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂತ ನೀವೇ ನೋಡಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿನ್ನೆ ದಿನ ಬಹಳಷ್ಟು ಬೇಸರ ಆಯ್ತು. ಯಾಕಂತಂದ್ರೆ ಮಂಗಳೂರಿನಲ್ಲಿ ಮಾಜಿ ಜಿಲ್ಲಾಧಿಕಾರಿಗಳು, ಮೋಸ್ಟ್ಲಿ ಅನ್ಸುತ್ತೆ 2018-19 ಆ ಒಂದು ಟೈಮಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿದ್ದಂತಹ Sasikanth Senthil ಎನ್ನುವಂತಹ ಇವಾಗ ಶಾಸಕರಾಗಿ, ಅಂದ್ರೆ ತಮಿಳುನಾಡಿನಲ್ಲಿ ಶಾಸಕರಾಗಿರುವಂತಹ ಅವರ ವ್ಯಕ್ತಿ ಮಂಗಳೂರಿನಲ್ಲಿ ಬರ್ತಾರೆ, ಸಂವಾದ ಕಾರ್ಯಕ್ರಮವನ್ನು ಏರ್ಪಡಿಸ್ತಾರೆ. ಅಲ್ಲಿ ಪ್ರಸನ್ನ ರವಿ ಅವರು ಸೌಜನ್ಯ ವಿಚಾರದ ಬಗ್ಗೆ ಒಂದು 10 ನಿಮಿಷ ಬೈಟ್, ಅಂದ್ರೆ ಅವರಿಗೆ ಅರ್ಥ ಆಗುವ ರೀತಿಯಲ್ಲಿ, ಅರ್ಥವಾಗುವ ಭಾಷೆಯಲ್ಲಿ ಹೇಳ್ಕೊಡ್ತಾರೆ. ಕೊನೆಯದಾಗಿ, ನಮಗೆ ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಜನಗಳಿಲ್ಲ, ಯಾವುದೇ ಪಕ್ಷಗಳು ನಮ್ಮ ಜೊತೆ ನಿಲ್ತಾ ಇಲ್ಲ, ಯಾವುದೇ ರಾಜಕಾರಣಿಗಳು ನಮ್ಮ ಜೊತೆ ನಿಲ್ತಾ ಇಲ್ಲ, ನೀವೇ ಏನಾದ್ರೂ ಮಾಡಬೇಕು ಅಂತ ಸೌಜನ್ಯ ಪ್ರಕರಣವನ್ನ ಇಂಚಿಂಚಾಗಿ ಅವರು ಏನು Sasikanth Senthil ಅವರ ಮುಂದೆ ಹೇಳ್ಕೊಡ್ತಾರೆ. ಅವರು ನೋಡ್ತೀನಿ ಅನ್ನುವಂತಹ ಒಂದು ಭರವಸೆಯನ್ನ ಕೊಡ್ತಾರೆ. ಗೊತ್ತಿಲ್ಲ ಅವರು ಏನ್ ಮಾಡ್ತಾರೆ ಅನ್ನೋದು. ಆದ್ರೆ ಸೌಜನ್ಯ ಪರ ಹೋರಾಟಗಾರರು ಎಷ್ಟರ ಮಟ್ಟಿಗೆ ಈ ಒಂದು ಪ್ರಕರಣವನ್ನ ತೆಗೆದುಕೊಂಡಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆ ಒಂದು ವಿಡಿಯೋನ ನಾವು ನೋಡ್ತಾ ಹೋಗೋಣ.
ಇವತ್ತು ನಾಗರಿಕಳಾಗಿ ಬಂದಿದ್ದೇನೆ. ಮೋರ್ ದೆನ್ that, ನಾನು ಲೋಕಸಭಾ ಸದಸ್ಯರಾಗಿ ಅಲ್ಲ, ತಾವುಗಳಿಲ್ಲಿ ಒಂದು ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದವರು ಮಂಗಳೂರಲ್ಲಿ 2018ರಲ್ಲಿ ಇದ್ದೀರಿ ಅಂತ ಅನ್ನಿಸ್ತೇನೆ.
ಇನ್ನು ಯಾರು ನನ್ನನ್ನು ಲೋಕಸಭಾ ಸದಸ್ಯರಾಗಿ ಮಂಗಳೂರಲ್ಲಿ ನೋಡಿಲ್ಲ, ಎಲ್ಲ ಜಿಲ್ಲಾಧಿಕಾರಿಯಾಗಿ ನೋಡ್ತಾರೆ.
ಇಲ್ಲ ಇಲ್ಲ, ಜಿಲ್ಲಾಧಿಕಾರಿಯಾಗಿ ನೋಡಿದ್ದೇನೆ. ಹಾಗಾಗಿ ಇವತ್ತು ನಾಗರಿಕರಿಗೊಂದು ಅವಕಾಶ ಹೇಳುವಾಗ ಆ ಗೌರವ ಕೊಟ್ಟು ನಿಮ್ಮಲ್ಲಿ ಕೆಲವು ನಾನು ಸಾಮಾಜಿಕ ನ್ಯಾಯದ ಬಗ್ಗೆ, ರಾಜಕೀಯ ನ್ಯಾಯದ ಬಗ್ಗೆ ಅಲ್ಲ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೇನೆ. ಸರ್, ತಮ್ಗೆ ಗೊತ್ತಿರ್ಬೋದು, ಇಲ್ಲಿ 2012ರಲ್ಲಿ ಸೌಜನ್ಯ ಅಂತ ಹುಡುಗಿ ಒಂದು ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿ ಕೊಲೆ ಆಗಿದ್ದಾಳೆ. ತಮ್ಮ ಗಮನಕ್ಕೆ ಬಂದಿರ್ಬೋದು. ನಾನು ಅದರ ಬಗ್ಗೆ ಮಾತಾಡೋದಲ್ಲ, ಕಾನೂನಾತ್ಮಕವಾಗಿ ಮಾತಾಡೋದಲ್ಲ ಸರ್. ನಾವು ತುಂಬ ಹೋರಾಟಗಳನ್ನು ಮಾಡಿದ್ದೇವೆ. ಅದರ ಜೊತೆ ನಾನು ಒಬ್ಬಳು ತಾಯಿಯಾಗಿ ಆ ಹೋರಾಟದಲ್ಲಿ ಭಾಗಿಯಾಗಿದ್ದವಳು. ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಕೇಸು ಕೋರ್ಟಿಗೆ ಹೋಗಿತ್ತು. ವಿಭಾಗೀಯ ಪೀಠದಲ್ಲಿ 3 ಕೇಸುಗಳು ಬಂದು 3ನ್ನು ಡಿಸ್ಮಿಸ್ ಮಾಡಿದರು. ಅದರಲ್ಲಿ ಒಂದು ಮರುತನಿಖೆಗೆ ಆದೇಶ ಮಾಡಿದ್ದು, ಇನ್ನೊಂದು ಸಂತೋಷ್ ರಾವ್ ಅಪರಾಧಿಯವ ತನಗೇನು ಕಾಂಪನ್ಸೇಷನ್ ಬೇಕಂತ ಹೋದದ್ದು. ಮೂರನೇದು CBI appeal ಮಾಡಿತ್ತು. CBI appeal ಮಾಡಿದ್ದನ್ನು ಡಿಸ್ಮಿಸ್ ಮಾಡಿತ್ತು. ನನ್ನ ಇಲ್ಲಿ ವಾದ ಸರ್, ಆ ಸಲ ಸಂತೋಷ್ ರಾವ್ ನಿರಪರಾಧಿ ಅಂತ ಬರುವಾಗ ಆ ಜಜ್ಮೆಂಟ್ ಬಂದದ್ದು, ಇಲ್ಲಿ ಅವನನ್ನು ಫಿಟ್ ಮಾಡಿದ್ದಾರೆ. There is no evidence at all, lack of evidence ಅಲ್ಲ. ಹಾಗಾಗಿ ಅಕ್ವಿಟಲ್ ಕಮಿಟಿ ಮಾಡಿ ಎರಿಂಗ್ ಆಫೀಷಿಯಲ್ಸನ್ನು ಎನ್ಕ್ವೈರಿ ಮಾಡಬೇಕು ಅಂತ ಜಜ್ಮೆಂಟಲ್ಲಿ ಬಂದಿದ್ದರು ಸರ್. ಹಾಗಾಗಿ ನಾನು SP ಅವರ ಗಮನಕ್ಕೆ ತಂದೊಂದು ಲೆಟ್ರ್ ಕೊಟ್ಟಾಗ ಅವರು ನನಗೆ ಹಿಂಬರಹ ಬರೆದು ಕೊಟ್ಟದ್ದು, ಸರ್ಕಾರ ಏನಾದರೂ ಮಾಡಿದರೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೇವೆ ಅಂತ. ಸರ್ಕಾರದ ಗಮನಕ್ಕೆ ತಂದು ಆ ಸೌಜನ್ಯನ ಅಮ್ಮ ಕೂಡ CM ಅವರನ್ನು ಭೇಟಿಯಾಗಿದ್ದರು, ಮಾಡಿರಲಿಲ್ಲ. ಆಗ ಮತ್ತೆ ಕೂಡಲೇ CBI ಅವರು ಅಪೀಲಿಗೆ ಹೋದರು. ತುಂಬ ತಿಂಗಳ ನಂತರ ಅಪೀಲಿಗೆ ಹೋದ್ರು, ಯಾರ ಪ್ರೆಷರ್ ಅಂತಂದ್ರೆ ನಂಗೆ ಗೊತ್ತಿಲ್ಲ. ಆದರೆ ಎರಡನೇ ಸಲ ಈಗ ನಿರಪರಾಧಿ ಅಂತ ಸಾಬೀತಾದ ಮೇಲೆ ಸರ್, ಖಂಡಿತ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ತೇವೆ, ಅದಂತೂ ಸತ್ಯ. ಆದರೆ ತಮ್ಮಲ್ಲಿ ನಾನು ಸಾಮಾಜಿಕ ನ್ಯಾಯ ಕೇಳುವುದಂದರೆ ಅಲ್ಲಿ ಇನ್ನೂ ಅಕ್ವಿಟಲ್ ಕಮಿಟಿ ಮಾಡುವ ಸಾಧ್ಯತೆ ಉಂಟು. ಯಾಕೆಂದರೆ ಸರ್ಕಾರದ ಹತ್ರ ಹೇಳುವಾಗ ಅವ್ರು ಹೇಳಿದೇನು, CBI ಅಪೀಲಿಗೆ ಹೋದ ಕಾರಣ ನಮಗೇನು ಮಾಡಲಿಕ್ಕೆ ಆಗುವುದಿಲ್ಲ ಅಂತ. ಈಗ CBI ಅಪೀಲಿಗೆ ಹೋದರೂ ಎರಡನೇ ಸಲ ರಿಜೆಕ್ಟ್ ಮಾಡಿತ್ತು. ಅಲ್ಲಿ ರಾಜ್ಯ ಸರ್ಕಾರದ ವಕೀಲರು, CBI ವಕೀಲರು ಎರಡೂ ಜನ ಹೇಳ್ತಿದ್ದದ್ದು ಮರು ತನಿಖೆ ಆಗಬಾರ್ದು ಆಗಬಾರ್ದು. ಇದು ನಮಗೆ ನೋವು ತರಿಸಿತು. ಆದರೆ ನಾನೀಗ ನಿಮ್ಮ ಹತ್ರ ಒಂದು ಸಾಮಾಜಿಕ ನ್ಯಾಯ ಕೇಳ್ಕೊಳ್ಳೋದು, ದಯಮಾಡಿ ಎಲ್ಲರೂ ನಾವು ಹೇಳಿ ಆಗಿದೆ ನಮಗೆ ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಲಿಕ್ಕೆ. ಯಾಕೆಂದರೆ ಸರ್, ಆರ್ಟಿಕಲ್ 19 ನಮಗೆ ಹೇಳ್ತದೆ ವಿದೌಟ್ ಫಿಯರ್ ನಾವು ಮಾತಾಡ್ಬೋದು, 21 ಹೇಳ್ತದೆ ಬದುಕುವ ಹಕ್ಕು ಅಂತ. ಸರ್, ನಾವು ವಿದೌಟ್ ಫಿಯರ್ ಮಾತಾಡುವಾಗ ನಮಗೆ 5-5 ಕೋಟಿ 10-10 ಕೋಟಿಗಳು ನಮ್ಮ ಮೇಲೆ ಕೇಸ್. ಇನ್ನೊಂದು ಯಾರು ಎರಿಂಗ್ ಅಫಿಷಿಯಲ್ ಬಗ್ಗೆ ನಾವು ಮಾತಾಡ್ತಿದ್ದೇವೆ, ಆ ಅಫಿಷಿಯಲ್ಸ್ ಅದು ಪೊಲೀಸ್ನವರ ಎಲ್ಲಿ IO ಇದ್ದ, ಯಾವ ಡಾಕ್ಟ್ರ್ ಇದ್ದರು, ಅವರು ನಮಗೆ ಸ್ಟೇ ತಂದಿದ್ದಾರೆ ಮಾತಾಡ್ಬೋದು ಅಂತ. ಸಂವಿಧಾನ ಅಂತ ನಾವು ಹೇಳ್ತೇವೆ ಸರ್. ರೈಟ್ ಟು ಸ್ಪೀಚ್ ಅಂತ ಹೇಳುವಾಗ ಪ್ರತಿಯೊಂದು ನಾವು ಮಾತಾಡುವಾಗ ಹೋಗಿ ನಮ್ಮನ್ನು ಹತ್ತಿಕ್ಕಿ ಮಾತಾಡಬಾರ್ದು ಹೇಳುವಾಗ ಈ ಸಂವಿಧಾನದ ಬಗ್ಗೆ ನಾನು ಪ್ರಶ್ನೆ ಕೇಳಬೇಕು, ಯಾವ ರೀತಿಯ ಮಾತಾಡುವ ರೈಟ್ಸನ್ನು ನಾವು ಕಳ್ಕೊಂಡಿದ್ದೇವೆ. ನಮ್ಮ ಟೀಮ್ ಲೀಡರ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಮಾತ್ರ ಅಲ್ಲ, ಇಡೀ ಅಫಿಷಿಯಲಿಗೆ 9 ಜನಕ್ಕೆ ಕೋರ್ಟಿಂದ ಆರ್ಡರ್ ಬಂದಿದೆ ಸಭೆ ಮಾಡಲಿಕ್ಕೆ ಪರ್ಮಿಷನ್ ಕೊಡಬಾರ್ದಂತ. ಹಾಗಾದರೆ ಸರ್ಕಾರ ಅದಕ್ಕೆ ಒಂದು ಪ್ರಶ್ನೆ ಕೇಳಬೇಕಿತ್ತು ಸರ್. ರಾಜ್ಯ ಸರ್ಕಾರದಲ್ಲೇ ಆಗಲಿ ಅಲ್ಲಿ ಅಫಿಷಿಯಲ್ಸ್ ಇರ್ತಾರೆ, ನಮ್ಮ ಫಂಡಮೆಂಟಲ್ ರೈಟ್ಸ್ ಮಾತಾಡಲಿಕ್ಕೆ ಉಂಟು, ಹಾಗಾಗಿ ಅದನ್ನು ತೆಗಿಬೋದು ಅಂತ ಇಲ್ಲಿಂದ ಒಂದು ಪತ್ರ ಬರೀಬೋದಿತ್ತು, ಅದನ್ನು ಮಾಡಲಿಲ್ಲ. ನಾನು ತಮ್ಮಲ್ಲಿ ಸಾಮಾಜಿಕ ನ್ಯಾಯ ಕೇಳೋದು, ಈಗ ನೀವು ಜಿಲ್ಲಾಧಿಕಾರಿ ಅಲ್ಲದೆ ಒಂದು ಮೀಡಿಯೇಟರ್ ಆಗಿ ಲೋಕಸಭಾ ಸದಸ್ಯರಾಗಿ ಹೋದ ಕಾರಣ ತಮಗೆ ಇದರಲ್ಲಿ ನಾನು ಮನವಿ ಮಾಡೋದು, ಈ ಅಕ್ವಿಟಲ್ ಕಮಿಟಿ ರಚನೆ ಮಾಡಲಿಕ್ಕೆ ತಾವುಗಳು ಹೇಳಬೇಕು ಸರ್. ನಾವು ಡೆಲ್ಲಿಗೂ ಹೋದಾಗ ಪತ್ರಿಕಾ ಭವನಕ್ಕೆ ಅಲ್ಲಿ ಹೋಗಿದ್ದೇವೆ, ಕರ್ನಾಟಕ ರಾಜ್ಯ ಭವನಕ್ಕೆ ಹೋಗಿ ಮನವಿಯನ್ನು ಕೊಟ್ಟಾಗ ರಾಜ್ಯ ಸರ್ಕಾರಕ್ಕೆ ಬಂದಿದೆ. ಮಾನ್ಯ ಸೋನಿಯಾ ಗಾಂಧಿ ಅವರನ್ನು ನಾವು ಭೇಟಿ ಕೊಟ್ಟು ಮನವಿ ಮಾಡಿದ್ದೇವೆ ರಾಜ್ಯ ಸರ್ಕಾರಕ್ಕೆ ಒಂದು ಹೇಳಿ. ಆಗ CBI reason ಬಂತು, ಒಪ್ತೇವೆ. ಈಗ ಎಲ್ಲ ಜಜ್ಮೆಂಟ್ ಬರಲಿಕ್ಕೆ ಇನ್ನು ಸ್ವಲ್ಪ ದಿವಸ ಉಂಟು ಸರ್. ನಾನು ನಿಮ್ಮ ಹತ್ರ ಸಾಮಾಜಿಕ ನ್ಯಾಯ ಕೇಳ್ಕೊಳ್ಳೋದು ನಿಮ್ಮ ಕಡೆಯಿಂದ ಯಾವ ರೀತಿ ಅಂತ ಗೊತ್ತಿಲ್ಲ. ನಮಗೆ ಸುಪ್ರೀಂ ಕೋರ್ಟಿದಕ್ಕೂ ನಾನು ಒತ್ತಾಯ ಹಾಕೋದಲ್ಲ ಸರ್ ತಮ್ಮಿಂದ. ನನಗೆ ಅಕ್ವಿಟಲ್ ಕಮಿಟಿ ಮಾಡಲಿಕ್ಕೆ, ರಚನೆ ಮಾಡಲಿಕ್ಕೆ ಇದೇ ಸರ್ಕಾರಕ್ಕೆ ನೀವು ಒತ್ತಡ ಹಾಕಬೇಕು, ಗೃಹ ಮಂತ್ರಿಗಳಿಗೆ ಮತ್ತು CMಗಳಿಗೆ. ನಾನು ಯಾವುದೇ ರಾಜಕೀಯ ವ್ಯಕ್ತಿಗಳನ್ನು ಯಾವ ಸರ್ಕಾರವನ್ನು ನಂಬದ ಪರಿಸ್ಥಿತಿ. ಯಾಕೆಂದರೆ ಪ್ರತಿಯೊಂದು ನಾವು ಮಾತಾಡುವಾಗ ಹತ್ತಿಕ್ತಿದ್ದಾರೆ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ತಾಯಿಯಾಗಿ 12 ವರ್ಷದಿಂದ ಸಿಗದ ನ್ಯಾಯಕ್ಕಾಗಿ ನಾವು ಇಷ್ಟು ಹೋರಾಟ ಮಾಡುವಾಗ ಕೇವಲ ನಮ್ಮ ಮೇಲೆ ಹೀಗೆ ಕೇಸ್ ಆಗ್ತಾ ಹೋಗುವಾಗ ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ನಾನು ಬೇರೆ ಯಾವುದನ್ನು ಕೇಳುವುದಲ್ಲ ಸರ್, ಎರಿಂಗ್ ಅಫಿಷಿಯಲ್ ಮೇಲೆ ಒಂದು ಅಕ್ಯೂಟಲ್ ಕಮಿಟಿ ಮಾಡಲಿಕ್ಕೆ ತಾವುಗಳು ಇದನ್ನು ನನಗೆ ಸಹಾಯ ಮಾಡಬೇಕಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಖಂಡಿತ ಈ ಸ್ಪೆಸಿಫಿಕ್ ಇಶ್ಯೂ ಇದೆ, ಖಂಡಿತ I will take it up, don't worry, I will take up the details.
ತಮ್ಮ ಒಂದು ನಂಬರ್ ಸರ್, ಅಥವಾ ನಾನು ನಿಮ್ಮ ಐಡಿಗೆ ನಾನು ಅದರ ಬಗ್ಗೆ ಹೇಳ್ತೇನೆ, ನನಗೆ ನಿಮ್ಮ ಐಡಿಯನ್ನು ಕೊಡಬೇಕು ಸರ್ ಪ್ಲೀಸ್.
ನಾ ಕೊಡ್ತೀನಿ. ಎಸ್, ಖಂಡಿತ ಖಂಡಿತ, will do that. Thank you.